ನಮಸ್ಕಾರ ಸ್ನೇಹಿತರೆ, ರಸ್ತೆಯಲ್ಲಿ ರೈತ ಮಿತ್ರನ ಆತ್ಮಹತ್ಯೆ, ರೈತ ಮಿತ್ರನ ಮಾರಣ ಹೋಮ ನಡೀತಾ ಇದೆ. ಅಂದರೆ ಇಲ್ಲಿ ಎರೆಹುಳುಗಳನ್ನು ನಾವು ರೈತ ಮಿತ್ರ ಅಂತ ಕರಿತೀವಿ. ಈ ರೈತ ಮಿತ್ರ ಯಾಕೆ ರಸ್ತೆಯ ಬದಿಗೆ ಅಥವಾ ತೋಟದ ಬದಿಗೆ ಬಂದು ಸಾವಿಗೆ ಈಡಾಗ್ತಾ ಇದ್ದಾನೆ? ಇಲ್ಲಿ ಹಲವಾರು ರೀತಿಯ ಕೀಟಗಳು ಅಥವಾ ಇರುವೆಗಳ ಒಂದು ಬಾಧೆಗೆ ಒಳಪಟ್ಟು ರಸ್ತೆಯಲ್ಲಿ ಅವು ಸಾವಿಗೀಡಾಗ್ತಾ ಇದ್ದಾವೆ. ಆದರೆ ತೇವಾಂಶ ಇದ್ದರೂ ಸಹ ಯಾಕೆ ಇವು ರಸ್ತೆಗೆ ಬರ್ತಾ ಇದ್ದಾವೆ? ಯಾವುದೇ ರೀತಿಯ ಕ್ರಿಮಿನಾಶಕಗಳನ್ನಾಗಲಿ ಅಥವಾ ರಾಸಾಯನಿಕಗಳನ್ನು ಭೂಮಿಗೆ ಸೇರ್ಪಡೆಗೊಳಿಸ್ತಾ ಇದ್ರೂ ಯಾಕೆ ಈ ರೀತಿಯ ಬದಲಾವಣೆ ಆಗ್ತಾ ಇದೆ? ಇದು ಅಪಾಯಕಾರಿಯ ಮುನ್ಸೂಚನೆನಾ? ಈ ಒಂದು ಪ್ರಶ್ನೆ ನನಗೆ ಉದ್ಭವ ಆಗಿರುವಂಥದ್ದು. ಬಹುಶಃ ಇದು ರೋಟೋವೇಟರ್ಗಳನ್ನು ಅತಿ ಹೆಚ್ಚಾಗಿ ಹೊಡೆಯೋದ್ರಿಂದ ಮಣ್ಣು ಏನಾದರೂ ಗಟ್ಟಿಯಾಗಿ ಅವು ವಾಸಿಸೋದಕ್ಕೆ ಯೋಗ್ಯವಲ್ಲದ ರೀತಿಯಲ್ಲಿ ಆಗ್ತಾ ಇದೆಯಾ? ಇದೇ ರೀತಿಯ ಅನುಮಾನಗಳು, ಪ್ರಶ್ನೆಗಳು ಅಥವಾ ನಿಮಗೆ ಪರಿಹಾರಗಳಿದ್ದರೆ ದಯಮಾಡಿ ತಿಳಿಸಿ ಅನ್ನುವಂಥದ್ದನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಮಸ್ಕಾರ ಸ್ನೇಹಿತರೆ.